ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ KH Muniyappa, Ramesh Kumar ಬಣಗಳ ನಡುವೆ ಫೈಟ್ ಆಗಿದೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಡಿಸಿಎಂ ಡಿಕೆಶಿ ಸಭೆ ನಡೆಸ್ತಾ ಇದ್ರು. ಟಿಕೆಟ್ ಆಕಾಂಕ್ಷಿ ಎಲ್ ಹನುಮಂತಯ್ಯ ಜೊತೆಗೆ ಡಿಸಿಎಂ ಡಿಕೆ ಚರ್ಚೆ ಮಾಡ್ತಾ ಇದ್ರು. ಇನ್ನು ಅಳಿಯನಿಗೆ ಟಿಕೆಟ್ ನೀಡುವಂತೆ KH Muniyappa ಪಟ್ಟು ಹಿಡಿದಿದ್ದಾರೆ. ತಮ್ಮ ಬಣಕ್ಕೆ ಟಿಕೆಟ್ ನೀಡುವಂತೆ ಇತ್ತ ರಮೇಶ್ ಕುಮಾರ್ ಬಣ ಪಟ್ಟು ಹಿಡಿದಿರೋದು. ಹೀಗಾಗಿ ಈ ಎರಡು ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣ ಆಯಿತು. ಚರ್ಚೆ ಯಾವ ಮಟ್ಟಿಗೆ ಅಂತಂದ್ರೆ ತೀವ್ರವಾಗುವುದಕ್ಕೆ ಕಾರಣ ಆಯಿತು. ಟಿಕೆಟ್ ಆಕಾಂಕ್ಷಿ ಎಲ್ ಹನುಮಂತಯ್ಯ ಜೊತೆಗೆ ಚರ್ಚೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎರಡು ಬಣಗಳ ನಡುವೆ ಫೈಟ್ ಶುರುವಾಗಿರೋದು. ಇನ್ನು ಈ ವಿಚಾರವನ್ನು ಈಗ ಕಾಂಗ್ರೆಸ್ ಹೇಗೆ ಹ್ಯಾಂಡಲ್ ಮಾಡುತ್ತೆ ಕಾದ್ ನೋಡಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಈಗ ಡಾಕ್ಟರ್ ಎಲ್ ಹನುಮಂತಯ್ಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ, ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದ ಸಂದರ್ಭದಲ್ಲೇ ಇಲ್ಲಿ ಎರಡು ಬಣಗಳ ನಡುವೆ ಫೈಟ್ ಉಂಟಾಗಿದೆ. ಸೊ ಇದು ಯಾವ ರೀತಿ ಸವಾಲಾಗಿದೆ ಕಾಂಗ್ರೆಸ್ಗೆ?
ಸುಕನ್ಯಾ, ಎಲ್ ಹನುಮಂತಯ್ಯ ಇದೀಗ ಕೋಲಾರ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು D C M D K Shivakumar ಜೊತೆ ಪ್ರತ್ಯೇಕವಾದಂತಹ ಸಭೆಯನ್ನ ನಡೆಸ್ತಾ ಇದ್ದಾರೆ. ಎಲ್ ಹನುಮಂತಯ್ಯ ಅವರಿಗೆ ಈಗಾಗಲೇ ಕ್ಯಾಂಪೇನ್ ಕಮಿಟಿಯ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ನೀಡಲಾಗಿದೆ. ಅತ್ತ ಲೋಕಸಭೆ ಟಿಕೆಟ್ಗೂ ಕೂಡ ಎಲ್ ಹನುಮಂತಯ್ಯ ಅವರು ಬಿಗಿಪಟ್ಟನ್ನು ಹಿಡಿದಿದ್ದಾರೆ. ಈ ಕಾರಣಕ್ಕೋಸ್ಕರ ಪ್ರತ್ಯೇಕವಾಗಿ DK Shivakumar ಮತ್ತು ಎಲ್ ಹನುಮಂತಯ್ಯ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಇದರ ಮಧ್ಯೆ ನಡೆದಿರುವಂತಹ ಬೆಳವಣಿಗೆ ಅಂತಂದ್ರೆ ಲೋಕಸಭಾ ಟಿಕೆಟ್ ನ ಹಂಚಿಕೆಗೆ ಸಂಬಂಧಪಟ್ಟಾಗೆ ಇನ್ನೂ ಒಂದು ಅಂತಿಮ ತೀರ್ಮಾನ ಬರೋದಕ್ಕೆ ರಾಜ್ಯ ನಾಯಕರಿಗೂ ಮತ್ತು ಎ I C C ನಾಯಕರಿಬ್ಬರಿಗೂ ಕೂಡ ಸಾಧ್ಯವಾಗಿಲ್ಲ. ಇನ್ನೂ ಕೂಡ ತಮ್ಮ ಪಟ್ಟನ್ನ KH Muniyappa ಅವರು ಹಾಗೆ ಮುಂದುವರಿಸಿದ್ದಾರೆ. ತಮ್ಮ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಡಿಮ್ಯಾಂಡ್ ಅನ್ನ KH Muniyappa ಅವರು ಹಾಗೆ ಇನ್ನೂ ಕೂಡ ಮುಂದುವರಿಸಿಕೊಂಡು ಎ I C C ನಾಯಕರ ಮತ್ತು ರಾಜ್ಯ ನಾಯಕರ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ KH Muniyappa ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ರಮೇಶ್ ಕುಮಾರ್ ಅವರ ಬಣ ಮತ್ತು ಕೋಲಾರದ ಉಳಿದ ಶಾಸಕರು ಯಾರೂ ಕೂಡ ಸಿದ್ಧರಿಲ್ಲ. ಈ ಕಾರಣಕ್ಕೋಸ್ಕರ ಇನ್ನೂ ಕೂಡ ಗೊಂದಲಗಳು ಹಾಗೆ ಮುಂದುವರೆದಂತಹ ಹಿನ್ನೆಲೆಯಲ್ಲಿ ಇದೀಗ ಎಲ್ ಹನುಮಂತಯ್ಯ ಮತ್ತು DK Shivakumar ಅವರು ಪ್ರತ್ಯೇಕವಂತ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲವೂ ಅಂದುಕೊಂಡ ಪ್ರಕಾರವೇ ಆಗಿದ್ರೆ ಬಹುತೇಕ ನಿನ್ನೆಯ ವೇಳೆಗೆ ಕೋಲಾರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನುವಂತ ಒಂದು ಸ್ಪಷ್ಟ ಚಿತ್ರಣ ಸಿಗಬೇಕಾಗಿತ್ತು. ಆದ್ರೆ ಗೊಂದಲಗಳು ಮುಂದುವರೆದಂತಹ ಹಿನ್ನೆಲೆಯಲ್ಲಿ KH Muniyappa ಅವರು ತಮ್ಮದೇ ರೀತಿಯಲ್ಲಿ ಲಾಬಿ ನಡೆಸ್ತಾ ಇರುವಂತಹ ಕಾರಣಕ್ಕೋಸ್ಕರ ಮತ್ತು KH Muniyappa ಅವರ ಅಭಿಪ್ರಾಯಗಳಿಗೆ ರಮೇಶ್ ಕುಮಾರ್ ಅವರ ಬಣ ಮತ್ತು ಕೋಲಾರದ ಉಳಿದಂತಹ ಶಾಸಕರು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಅಭ್ಯರ್ಥಿ ಯಾರು ಅನ್ನೋ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಚಿತ್ರಣ ಸಿಕ್ಕಿಲ್ಲ. ಈ ಸಂದರ್ಭದಲ್ಲಿಯೇ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತ ಎಲ್ ಹನುಮಂತಯ್ಯ ಅವರನ್ನ ಇದೀಗ ಕ್ಯಾಂಪೇನ್ ಕಮಿಟಿಯ ಉಪಾಧ್ಯಕ್ಷರನ್ನಾಗಿ ಎಐಸಿಸಿ ಘೋಷಣೆಯನ್ನ ಮಾಡಿದೆ. ಎಐಸಿಸಿ ಘೋಷಣೆಯ ಪ್ರಕಾರ ಅವರು ಕ್ಯಾಂಪೇನ್ ಕಮಿಟಿಯ ಉಪಾಧ್ಯಕ್ಷರಾಗೋದಕ್ಕೆ ಎಲ್ ಹನುಮಂತಯ್ಯವರು ಕೂಡ ಸಿದ್ಧರಾಗಿಲ್ಲ. ತಮಗೆ ಲೋಕಸಭೆಯ ಟಿಕೆಟ್ ಅನ್ನೇ ಕೊಡಬೇಕು ಅನ್ನುವಂತ ಒಂದು ಬೇಡಿಕೆಯನ್ನ ಎಲ್ ಹನುಮಂತಯ್ಯ ಕೂಡ ಮುಂದುವರಿಸಿದ್ದಾರೆ. ಈ ಕಾರಣಕ್ಕೋಸ್ಕರ D C M D K Shivakumar ಅವರು ಕೆಪಿಸಿಸಿ ಕಚೇರಿಯಲ್ಲಿ ಎಲ್ ಹನುಮಂತಯ್ಯ ಅವರ ಜೊತೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಸುಕನ್ಯಾ.
ಓಕೆ, ಧನ್ಯವಾದ ಪ್ರಸನ್ನ.